Nimma Arogya Nimma Kaiyalli ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಕ್ಷಾ. ವೀಕ್ಷಕರ, ಇವತ್ತಿನ ಕಾರ್ಯಕ್ರಮದಲ್ಲಿ msg ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ. ಏನಪ್ಪಾ ಇದು msg ಅಂತ ನಿಮ್ಗೆ ಅನಿಸ್ಬೋದು. monosodium glutamate ಅಂತ ನಾವೇನ್ ಕರಿತೀವಿ, ಚೈನೀಸ್ ಆಹಾರಗಳಲ್ಲಿ ಹೆಚ್ಚಾಗಿ ಕಂಡುಬರುವಂಥದ್ದು. ಜೊತೆಗೆ ಇದರಿಂದ ಏನಾದರೂ ಸಮಸ್ಯೆ ಆಗತ್ತಾ, ಆಹಾರದಲ್ಲಿ ಇದನ್ನ ಸೇವಿಸಿದ್ರೆ ನಾವು ಆರೋಗ್ಯದಲ್ಲಿ ಏರುಪೇರಾಗತ್ತಾ, ಆರೋಗ್ಯಕ್ಕೆ ಏನಾದರೂ ಸಮಸ್ಯೆಗಳಾಗತ್ತಾ ಅನ್ನೋ ವಿಚಾರವಾಗಿ ಸಮಗ್ರವಾಗಿ ಈ ಒಂದು msg ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಈ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಆಹಾರ ತಜ್ಞರಾದಂತಹ K C Raghu ಅವರು. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. Sir, welcome to the show. Sir, ನಾನು ಹೇಳ್ತಾ ಇದ್ದೆ msg ಅಂತಂದ್ರೆ monosodium glutamate.
ಹೌದು,
ಏನಿದು monosodium glutamate? ಇದು ಚೈನೀಸ್ ಆಹಾರದಲ್ಲಿ ಮಾತ್ರ ಕಂಡು ಬರುತ್ತಾ?
ಹಾಂ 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 ಹೌದು, ಈ msg ಅಥವಾ ಅದನ್ನು ತಯಾರು ಮಾಡ್ತಕ್ಕಂಥ ಕಂಪನಿ aginomoto ಅಥವಾ ಗ್ಲೂಟಮೇಟ್ಸ್, ಇದು ಸಾಮಾನ್ಯವಾಗಿ ಎಲ್ಲ ಕಡೆ ಈಗ ಮೊದಲು ಬಹಳ ಚೈನೀಸ್ ಆಹಾರದಲ್ಲಿ ಅಥವಾ ಮೂಲತಃ ಜಾಪನೀಸ್ ಕಂಡಿಡ್ತಿತ್ತು.
ಇದ್ರ ಓವರ್ ಆಲ್ ಹಿಸ್ಟ್ರಿ ಏನು ಅಂತ ಹೇಳ್ತೀರಾ? ಓಕೆ.
ಈಗ ಈ ಉಮಾಮಿ ಅಂತ ಹೇಳ್ತಾರೆ. ಈಗ ನಮಗೆ ನಾಲ್ಕು ಉಪ್ಪು, ಸಿಹಿ, ಖಾರ, ಹುಳಿ ಬಿಟ್ಟು, ಅಂದರೆ ಈ ವೆಸ್ಟರ್ನ್ ಸೈನ್ಸ್ ಪ್ರಕಾರ ನಮ್ಮಲ್ಲಿ ಬೇರೆ ನಾವು ಮಾತಾಡಿದ್ದು ಒಂದ್ಸರಿ ಷಡ್ ರಸಗಳು ಅಂತಿದ್ದಾವೆ, ಆರು ರಸಗಳು ಅಂತ.
ಹ್ಮ್ ಹ್ಮ್
ಇಲ್ಲಿ ಅದ್ರ ಜೊತೆಗೆ ಈ ಜಾಪನೀಸು ಉಮಾಮಿ ಅಂತೇಳಿ ಇನ್ನೊಂದು ಟೇಸ್ಟನ್ನು ಹುಡುಕೊಂಡ್ರು. ಅದು seaweed ಸಿಕ್ತು, ಹಾಗಾಗಿ ಅದು ಇನ್ನೊಂದು ಅದರ ರುಚಿಯೇ ಬೇರೆ ಅಂತ. ಆ ರುಚಿ ಈ msg ಕಾರಣ, msg glutamate ಕಾರಣ, ಗ್ಲೂಟಮೇಟ್ ಅಂಶ ಇರತಕ್ಕಂಥದ್ದು ಕಾರಣ ಅಂತ ಹೇಳ್ತಕ್ಕಂಥದ್ದು.
ಹ್ಮ್
ಅದು MSGನ ಇವತ್ತು ನಾವು ಹೇಳೋದೇನೆಂದರೆ ಟೇಸ್ಟ್ ಎನ್ಹ್ಯಾನ್ಸರ್ ಅಂತ, ರುಚಿ ಕಟ್ಟಿಕೊಡ್ತಕ್ಕಂಥ ಒಂದು ರಾಸಾಯನಿಕ ಪದಾರ್ಥ.
ಹ್ಮ್ ಓಕೆ.
MSG ಅನ್ನುವ ಪದಾರ್ಥ ಏನಿದೆ ಅದು ಸ್ವಾಭಾವಿಕವಾಗಿ ಎಲ್ಲ ಕಡೆ ಇರ್ತಕ್ಕಂಥ ಪದಾರ್ಥವೇ.
ಹ್ಮ್ ಹ್ಮ್
ಅಂದರೆ msg ಅಂತಲ್ಲ, ಗ್ಲೂಟಮೇಟ್ ಅಂತ ಅದರ ಏನು ಇದರ ಸಾಲ್ಟ್.
ಓಕೆ.
ಇದು ಒಂದು ಕೆಮಿಕಲ್ಲು ಅದರ ಉಪ್ಪಿನ ರೂಪದಲ್ಲಿ ಬಂದರೆ ಅದನ್ನು ಸಾಲ್ಟ್ ಅಂತ ಹೇಳ್ತೇವೆ ನಾವು.
ಹ್ಮ್
monosodium glutamate ಅನ್ನೋದು ಗ್ಲೂಟಮೇಟ್ನ ಸಾಲ್ಟ್. ಅದು ಗ್ಲೂಟಮಿಕ್ ಆ್ಯಸಿಡ್ ಅಂತಕ್ಕಂಥದ್ದು ಒಂದು ಅಮಿನೋ ಆಮ್ಲ, amino acid.
ಓಕೆ. ಹ್ಮ್
amino acid ಯಾವುದು? ಪ್ರೋಟೀನ್ನಲ್ಲಿ ಅಮಿನೋ ಆ್ಯಸಿಡ್ಗಳು ಇರ್ತವೆ.
ಹ್ಮ್
ಅದರಲ್ಲಿ ಗ್ಲೂಟಾಮಿಕ್ ಆ್ಯಸಿಡ್ ಅಥವಾ ಗ್ಲೂಟಮೇಟ್ ಅಂತಕ್ಕಂಥದ್ದು ಆ ಪ್ರೋಟೀನ್ನಲ್ಲಿ, ಸಾಮಾನ್ಯ ಎಲ್ಲ ಪ್ರೋಟೀನ್ನಲ್ಲೂ ಇರ್ತಕ್ಕಂಥ ಒಂದು ಅಮಿನೋ ಆಮ್ಲ ಅದು.
ಹ್ಮ್ ಓಕೆ.
ಆದರೆ ಆ ಪ್ರೋಟೀನ್ನಲ್ಲಿ ಬೇಳೆಯಲ್ಲೋ, ಮೀನಲ್ಲೋ, ಹಾಲಲ್ಲೋ, ಬೇರೆ ಮೊಟ್ಟೆಯಲ್ಲೋ ಇರ್ತಕ್ಕಂಥದ್ದು ಪ್ರೋಟೀನನ್ನು, ಅಮಿನೋ ಆ್ಯಸಿಡನ್ನು ತೆಗೆದು ಬೇರೆ ಮಾಡಿ ಅಥವಾ ಅದನ್ನೇ ಕೃತಕವಾಗಿ ನಾವು ಸಿಂಥಸೈಸ್ ಮಾಡಿ ಇವತ್ತು ಜೆನೆಟಿಕ್ ಇಂಜಿನಿಯರಿಂಗ್ ಮೂಲಕ ಈ ಕುಲಾಂತರಿ ತಂತ್ರಜ್ಞಾನ ಇದೆಯಲ್ಲ, ಆ GM foods, ಆ ಥರ ಒಂದು ಬ್ಯಾಕ್ಟೀರಿಯಾನ ನಾವು ಕುಲಾಂತರಿಯಾಗಿ ಮಾಡಿ ಈ MSGಯನ್ನು ಪ್ರೊಡ್ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್ ಓಕೆ. ಹ್ಮ್ S, GM foods. Okay.
ಹಿಂದೆ ಏನು ಮಾಡ್ತಿದ್ರು? ಪೋರ್ಕಿಂದ ಮಾಡ್ತಿದ್ರು, ಆ ಹಂದಿ ಮಾಂಸದಿಂದ ಮಾಡ್ತಿದ್ರು.
ಹ್ಮ್ ಹ್ಮ್ ಓಕೆ.
ಅದು ದೊಡ್ಡ ಗಲಾಟೆ ಆಯಿತು ಎಲ್ಲಿ ಮಲೇಷ್ಯಾ, ಇಂಡೋನೇಷ್ಯಾ, ಯಾಕಂದರೆ ಇವೆಲ್ಲ ಚೈನೀಸ್ ಫುಡ್ ಥರದ ಕಲ್ಚರ್, ಅದು ಓರಿಯೆಂಟಲ್ ಫುಡ್ ಕಲ್ಚರ್ ಅಲ್ಲ.
ಎಸ್. ಹಾಂ. ಹ್ಮ್
ಅಲ್ಲಿ MSG Japan company ಮಾಡಿ ಕೊಡ್ತಾ ಇತ್ತು.
ಆದರೆ ಅದು ಇದು ಹಂದಿ ಮಾಂಸದಿಂದ ಮಾಡೋದು ಅಂತ ಗೊತ್ತಾಗ್ಬಿಡ್ತು.
ಹ್ಮ್
ಆವಾಗ ಅಲ್ಲಿ ಮುಸ್ಲಿಂ ಪಾಪ್ಯುಲೇಷನ್ ಜಾಸ್ತಿ ಇರೋದಲ್ಲ, ಮಲೇಷಿಯಾ, ಇಂಡೋನೇಷ್ಯಾಲೆಲ್ಲ ಅವರೆಲ್ಲ ದೊಡ್ಡ ಗಲಾಟೆ ಮಾಡಿದರು.
S, Indonesia. Okay.
MSG ವಿರುದ್ಧ ದೊಡ್ಡ ಒಂದು ಇದೇ ಆಯಿತು.
ಹ್ಮ್
ಆಮೇಲೆ ಅವರು ಈ ಪೋರ್ಕಿಂದ ಮಾಡೋದು ಬಿಟ್ಟು ಈ ಕುಲಾಂತರಿ ಇದರಿಂದ ಅದನ್ನು ಮಾಡೋಕ್ಕೆ ಶುರು ಮಾಡಿದರು.
ಹ್ಮ್
ಹೇಳೋದೇನು ಅಂತ ಹೇಳಿದರೆ, ಇದು MSG ಅಂತಕ್ಕಂಥದ್ದು ಇದರಿಂದ ಇದು ಹಾರ್ಮ್ಲೆಸ್, ಇದರಿಂದ ಇದು ಅವ್ರು ಈಗ ಹೇಳ್ತಕ್ಕಂಥದ್ದು, ಇದರಿಂದ ಇದರ ತೊಂದರೆ ಇಲ್ಲ, ಅದು ರುಚಿ ಕಟ್ಟುತ್ತೆ ಅಂತ.
ಹ್ಮ್ ಹ್ಮ್ ಓಕೆ.
ನಮ್ಮಲ್ಲಿ ಯಾವುದಾದ್ರೂ ಒಂದು ರಾಸಾಯನಿಕ ಹಾಕುವಾಗ ಈ ಥರ ವಿಶ್ಲೇಷಣೆ ಮಾಡ್ತೀವಿ, ಇದು ಯೂಸ್ಲೆಸ್ ಬಟ್ ಆಲ್ಸೋ ಹಾರ್ಮ್ಲೆಸ್ ಅಂತ. ಇದರಿಂದ ಏನೂ ಪ್ರಯೋಜನ ಇಲ್ಲ, ಆದರೆ ಇದರಿಂದ ಏನೂ ಹಾನಿ ಇಲ್ಲ ಅಂತ.
ಹ್ಮ್
ಇನ್ನು ಕೆಲವುದು ಇದು ಸ್ವಲ್ಪ ಯೂಸ್ ಇದೆ, ಆದರೆ ಇದರಿಂದ ಹಾನಿಯೂ ಇದೆ,
ಹ್ಮ್ ಹ್ಮ್
ಪ್ರಯೋಜನವೂ ಇದೆ, ಆದರೆ ಹಾನಿಯೂ ಕೂಡ ಇದೆ ಅಂತ.
ಹಾನಿ ಕೂಡ ಇದೆ ಅಂತ.
ಈಗ ಸೈಡ್ ಎಫೆಕ್ಟ್ ಇದ್ದಂಗೆ ಅಲ್ಲ, ಇದಕ್ಕೆ ಹಾಗೆ ಹೇಳ್ಬೋದು.
MSG ಅಲ್ಲಿ. ಓಕೆ ಓಕೆ.
ಇನ್ನೊಂದು ಥರ ಹೇಳೋದು ಅಂದರೆ it is useless but harmful.
ಹ್ಮ್
ನಿಮ್ಗೆ ಇದರಿಂದ ಏನು ಪ್ರಯೋಜನ ಇಲ್ಲ, ಆದರೆ ಹಾನಿಕಾರಕ ಅಂತ.
ಬಟ್ ಹಾನಿಕಾರಕ.
ಈ ಥರ ನಾವು ಗುಂಪು ಮಾಡ್ಬೋದು. MSG ವಿಚಾರಕ್ಕೆ ಬಂದಾಗ ಸಾಮಾನ್ಯವಾಗಿ ಏನು ಹೇಳೋದು, ಇದು ಇದರಿಂದ ಏನು ಪ್ರಯೋಜನ ಇಲ್ಲ, there is no special use for it, is only a taste enhancer.
ಹ್ಮ್ okay.
Special ಮತ್ತು ಇದು ಸ್ವಾಭಾವಿಕವಾಗಿ ನಾನು ಮೊದಲು ಹೇಳ್ದಂಗೆ ಎಲ್ಲ ಪ್ರಾಣಿಜನ್ಯ ಮತ್ತು ಸಸ್ಯಜನ್ಯ ಪ್ರೋಟೀನ್ಗಳ ಒಂದು ಭಾಗವಾಗಿ ಇದೆ, ಎಲ್ಲ ಕಡೆ ಇರುತ್ತೆ, ಪ್ರಕೃತಿಯಲ್ಲಿ ಇರ್ತಕ್ಕಂಥದ್ದು, ಪ್ರೋಟೀನ್ ಜೊತೆ ಹೆಣ್ಕೊಂಡಿರುತ್ತೆ. ಹಾಗಾಗಿ ನ್ಯಾಚುರಲ್ ಆಗಿ ಇರುತ್ತೆ ಇದು. ಹಾಗಾಗಿ ಇದರಿಂದ ಏನು ಸಮಸ್ಯೆ ಅಂತ ಒಂದು ಪ್ರಶ್ನೆ ಎತ್ತಾರೆ. ಎಲ್ಲ ಕಡೆ ಪ್ರಕೃತಿಯಲ್ಲಿ ಇದೆಯಲ್ರಿ, ಒಂದು ಪ್ರಶ್ನೆ ಸಾಮಾನ್ಯ ಕೇಳ್ತಾರೆ, ಏನಾದ್ರು ಒಂದು ರಾಸಾಯನಿಕ ವಸ್ತುವನ್ನು ಹಾಕಬೇಕಾದ್ರೆ ಇದು ಪ್ರಕೃತಿಯಲ್ಲಿ ಇದೆಯೋ ಅಥವಾ ಪ್ರಕೃತಿಯಲ್ಲಿ ಇಲ್ಲದೇ ಇರೋದನ್ನ ನಾವು ಹುಟ್ಟು ಹಾಕಿದೆಯೋ ಅಂತ.
ಹ್ಮ್ ಎಸ್.
ನಾವು ಹುಟ್ಟು ಹಾಕಿದೀವಿ ಅಂದರೆ ಪ್ರಶ್ನೆಗಳು ಹೆಚ್ಚು, ಇಲ್ಲ ಪ್ರಕೃತಿಯಲ್ಲಿ ಇರುವಂಥದ್ದೇ ಅಂತ ಹೇಳಿದ್ರೆ ಪ್ರಶ್ನೆಗಳು ಕಮ್ಮಿ.
ಹ್ಮ್
ಪ್ರಶ್ನೆಗಳು ಕಮ್ಮಿ ಇದ್ರೂ ಸಮಸ್ಯೆ ಏನು ಅಂದರೆ, ಹಾಗಾದರೆ ಪ್ರಕೃತಿಯಲ್ಲೇ ಇದ್ದರೆ ಅದು ಇದ್ದಂಗಿರಲಿ, ಬರಲಿ, ನಮ್ಮ ದೇಹಕ್ಕೆ ಸಿಕ್ಕಲಿ, ನಾವ್ಯಾಕೆ ಇದನ್ನು ಕೃತಕವಾಗಿ ಮಾಡಬೇಕು?
ಹ್ಮ್ ಎಸ್, ಹೌದು. ಟೇಸ್ಟ್ ಜಾಸ್ತಿ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ಯಾಕೆ ಆರೋಗ್ಯನ ಹಾಳು ಮಾಡ್ಕೋಬೇಕು ಅನ್ನೋದು ಒಂದು.
ಟೇಸ್ಟ್ ಜಾಸ್ತಿ ಮಾಡ್ಕೊಳ್ಳೋಸ್ಕರ ನಾವು ಯಾಕೆ ಟೇಸ್ಟ್ ಎನ್ಹ್ಯಾನ್ಸ್ಮೆಂಟ್ ಯಾಕೆ ಮಾಡಬೇಕು?
ಹ್ಮ್
ಆಮೇಲೆ ಕೃತಕವಾಗಿ ಇರೋದಾದರೆ ಇದ್ದದ್ದು ಇದ್ದಂಗೆ ಬಂದರೆ ನಮಗೆ ಸಮಸ್ಯೆ ಇಲ್ಲ, ಹಾಗೇ ಬರಲಿ ಬಿಡಿ, ಮತ್ತೆ ಯಾಕೆ ಇದನ್ನು ಮಾಡ್ತಾ ಇದ್ದೀರಾ?
ಸರ್, ಮೇ ಬಿ ಕಸ್ಟಮರ್ಸ್ನ ಅಟ್ರಾಕ್ಟ್ ಮಾಡೋ ಒಂದು ಟೆಕ್ನಿಕ್ ಕೂಡ ಇರ್ಬೋದಲ್ವ?
ಹಾಂ, ಹೌದು
ಯಾಕಂದ್ರೆ ಜಾಸ್ತಿ ರುಚಿ ಇದ್ದಷ್ಟು ಜಾಸ್ತಿ ಕಸ್ಟಮರ್ಸ್ ಬರ್ತಾರೆ, ಅದನ್ನ ಸೇವಿಸ್ತಾರೆ ಅನ್ನುವಂಥದ್ದೊಂದು ವ್ಯಾಪಾರ ಚೆನ್ನಾಗಾಗತ್ತೆ ಅಂತ.
ಹೌದು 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 ಹೌದು, ಖಂಡಿತ. ರುಚಿಯನ್ನು ಕಟ್ಟಿಕೊಡ್ತಕ್ಕಂಥದ್ದು, ಅದನ್ನು ಟೇಸ್ಟ್ ಎನ್ಹ್ಯಾನ್ಸರು.
ಹ್ಮ್
ಟೇಸ್ಟ್ ಎನ್ಹ್ಯಾನ್ಸರ್ಸು ಒಂದು ರೀತಿಯಲ್ಲಿ ಹೇಗೆ ಅಂತ ಹೇಳಿದ್ರೆ ಅಡಿಕ್ಟಿವ್ ಟೇಸ್ಟ್ ಎನ್ಹ್ಯಾನ್ಸರು, ಅದು ಮತ್ತೆ ಒಂದು ವ್ಯಸನವಾಗ್ತಕ್ಕಂಥ ಟೇಸ್ಟ್ ಎನ್ಹ್ಯಾನ್ಸರ್ ಗುಣ ಈ MSGಗೆ ಇದೆ, ಗ್ಲೂಟಮೇಟಿಗೆ ಇದೆ.
ಹ್ಮ್
ಕಾಮನ್ ಸೆನ್ಸಾಗಿ ನಮಗೆ ಹೀಗೆ ಅನ್ಸೋದು, ಸರಿಯಪ್ಪ ಪ್ರಕೃತಿಯಲ್ಲಿ ಪ್ರೋಟೀನ್ ಮೂಲಕ ಸಿಕ್ಕಿದ್ರೆ ಸಿಕ್ಕಲಿ ಬಿಡಿ, ನಾವು ಅದನ್ನ ಇದ್ದದ್ದನ್ನು ತೆಗಿಯೋಕ್ಕಾಗಲ್ಲ. ಆಮೇಲೆ ಇನ್ನೊಂದು ಏನು ಹೇಳ್ತೀವಿ, it is a non essential amino acid ಅಂತ.
ಓಕೆ.
ಈ ಅಮಿನೋ ಆಸಿಡ್ಗಳು 21ರಲ್ಲಿ 9 ಎಸೆನ್ಷಿಯಲ್ಲು, ಇನ್ನೊಂದು 4-5 ಕಂಡೀಷನಲಿ ಎಸೆನ್ಷಿಯಲ್, ಇನ್ನು ಕೆಲವು ನಾನ್ ಎಸೆನ್ಷಿಯಲ್. ನಾನ್ ಎಸೆನ್ಷಿಯಲ್ ಯಾಕೆಂದರೆ ಅದನ್ನು ನಾವು ತಿಂದ ಒಂದು ಅಮಿನೋ ಆ್ಯಸಿಡ್ಡು ಇನ್ನೊಂದಾಗಿ ದೇಹವೇ ಕನ್ವರ್ಟ್ ಮಾಡುತ್ತೆ.
ಓಕೆ.
ಆವಾಗ ಅದನ್ನ ಹೊರಗಿಂದ ತಗೊಳ್ಳೇಬೇಕು ಅಂತಿಲ್ಲ, ಅದನ್ನು ನಾನ್ ಎಸೆನ್ಷಿಯಲ್ ಅಂತ ಹೇಳೋದು.
ಹ್ಮ್
ಆ ನಾನ್ ಎಸೆನ್ಷಿಯಲ್ ಅಮಿನೋ ಆ್ಯಸಿಡನ್ನು ಇಷ್ಟು ಪ್ರಾಮುಖ್ಯತೆ ಕೊಟ್ಟು ಕೃತಕವಾಗಿ ತಯಾರು ಮಾಡಿ ಯಾಕೆ ಹಾಕ್ತಿದ್ದೀರಾ?
ಹ್ಮ್ ಹ್ಮ್
ನೀವು ಹೇಳಿದಾಗೆ ರುಚಿ ಕಟ್ಟೋಕ್ಕೆ ಹಾಕ್ತಾ ಇರೋದು, ಟೇಸ್ಟ್ ಎನ್ಹ್ಯಾನ್ಸ್ ಮಾಡೋದು.
ಎಸ್, ಹೌದು.
ಟೇಸ್ಟ್ ಎನ್ಹ್ಯಾನ್ಸ್ ಮಾಡಿದಾಗ ಏನಾಗ್ತದೆ, ಅದು ಬ್ರೈನ್ ಎಕ್ಸೈಟೇಷನ್ ಅಂತ ಹೇಳ್ತೀವಿ ನಾವು.
ಹ್ಮ್
ಎಕ್ಸೈಟೋಟಾಕ್ಸಿನ್ಸ್ ಅಂತಲೂ ಹೇಳ್ತಾರೆ. ಒಂದು ಪುಸ್ತಕವೇ ಇದೆ ಎಕ್ಸೈಟೋಟಾಕ್ಸಿನ್ಸ್ ಇನ್ ಫುಡ್ ಅಂತೇಳಿ.
ಹ್ಮ್
ಸೊ ಈ ಥರ ಬ್ರೈನಿಗೆ ಯಾವುದೋ ನ್ಯೂರಾನ್ಗಳು ಇದಾಗ್ತವೆ, ಸ್ಪಾರ್ಕ್ ಆಗ್ತವೆ, ಫೈರಿಂಗ್ ಆಗ್ತವೆ. ಇದು ತಿಂದಾಗ ರುಚಿ ಕಟ್ಟುತ್ತೆ.
ಹ್ಮ್
ಆ ಫೈರಿಂಗ್ ಆದಾಗ ಮತ್ತೆ ಮತ್ತೆ ತಿಂದಾಗ ಅದೇ ಅನುಭವ ಸಿಕ್ಕಬೇಕು ಅಂತ ಕೆಲವಾರು ರುಚಿ ಅನುಭವ ಮತ್ತೆ ಅದನ್ನೇ ಹುಡುಕ್ತೀವಿ ನಾವು.
ಎಸ್, ಅಡಿಕ್ಷನ್ಸ್ ಆಗತ್ತೆ ಕೆಲವೊಂದು ರುಚಿಗೆ.
ಅಡಿಕ್ಷನ್ ಆದಾಗ ಮತ್ತೆ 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 ಅದನ್ನೇ ಹುಡುಕಿ ಹುಡುಕಿ ಹೋಗ್ತಕ್ಕಂಥ, ಅದಿಲ್ಲ ಅಂದರೆ ಏನೋ ಕಳ್ಕೊಂಡ್ವಿ ಅಂತಕ್ಕಂಥದ್ದು ಅನುಭವ ಈ ಇದರಲ್ಲಿ ಆಗ್ತಕ್ಕಂಥದ್ದು ಹೌದು.
ಎಸ್.
ಆದರೆ ಇದನ್ನು ವಿಶ್ವ ಆರೋಗ್ಯ ಸಂಸ್ಥೆ ಇದುವರೆಗೂ ಗ್ರಾಸ್ ಕ್ಯಾಟಗರಿ ಅಂತೀವಿ ನಾವು. ಇದು GRAS ಅಂದರೆ ಜನರಲಿ ರಿಗಾರ್ಡೆಡ್ ಆ್ಯಸ್ ಸೇಫ್ ಅಂತ ಗ್ರಾಸ್ ಅಂದರೆ.
ಓಕೆ.
ಸೊ WHO ಇದನ್ನು ಗ್ರಾಸ್ ಕ್ಯಾಟಗರಿ ಅಂತ ಹೇಳುತ್ತೆ.
ಹ್ಮ್
ಹೇಳಿದರೂ ಕೂಡ ನಮಗೆ ಸಮಸ್ಯೆ ಇರೋದು ಏನು ಅಂತ ಹೇಳಿದರೆ, ಇದು ಇಷ್ಟೆಲ್ಲ ಏನು ಹಾನಿ ಇಲ್ಲ ಅಂತ ಹೇಳಿ ಆಗಿದ್ದಿದ್ರೆ ವಿವಿಧ ಸರ್ಕಾರಗಳು ಅಮೆರಿಕನ್ FDA ಇಂದ ಹಿಡಿದು ಭಾರತದ FSSAI ಇಂದ ಹಿಡಿದು ಬೇರೆ ಬೇರೆ ದೇಶಗಳಲ್ಲಿ ಇದನ್ನು ಕೆಲವುದಕ್ಕೆ ಹಾಕಬಾರ್ದು, ಇಷ್ಟು ppm ಒಳಗಡೆನೆ ನೀವು 5 ಗ್ರಾಮ್ ಮೇಲೆ ಹಾಕಬಾರ್ದು, ಇಷ್ಟರ ಒಳಗಡೆ ಇರಬೇಕು, ಇಂಥ ಆಹಾರ ಪದಾರ್ಥಗಳು ಈಗ ಫಾರ್ ಎಕ್ಸಾಂಪಲ್ ನೂಡಲ್ಸ್ಗೆ, ಪಾಸ್ತಾಗೆ ಇದು ಹಾಕಂಗಿಲ್ಲ, ಬ್ಯಾನ್ ಮಾಡಿದ್ದಾರೆ.
ಹ್ಮ್
ಹಾಗಾದ್ರೆ ಯಾಕೆ ಬ್ಯಾನ್ ಮಾಡಿದರು?
ಎಸ್,
ಇದು ಭಾಳ ಸೇಫ್ ಅಂತಾಗಿದ್ದರೆ ಇದನ್ನು ಬ್ಯಾನ್ ಯಾಕೆ ಮಾಡಬೇಕು?
ಬ್ಯಾನ್ ಯಾಕೆ ಮಾಡಬೇಕಾಗಿತ್ತು?
ಆಮೇಲೆ ಇದ್ರ ಲಿಮಿಟ್ ಮೇಲೆ ಹೋಗಲೇಬಾರ್ದು. ಅದು ನ್ಯಾಚುರಲಿ ಅಕರಿಂಗ್ ಅಮಿನೋ ಆ್ಯಸಿಡ್ ಆದರೆ ಯಾಕೆ ಈ ಥರ ಲಿಮಿಟ್ಗಳನ್ನು ಹಾಕ್ಕೊಂಡ್ರು ನಾವು ಇರ್ತಕ್ಕಂಥದ್ದು? ಹೀಗೆಲ್ಲ ಪ್ರಶ್ನೆಗಳು ಹುಟ್ಟುತ್ತವೆ. ಆಮೇಲೆ ಇದು ರುಚಿ ಅನ್ನೋದಿದೆಯಲ್ಲ, ಟೇಸ್ಟ್ ಎನ್ಹ್ಯಾನ್ಸರ್ ಅನ್ನೋದು, ಇದು ಒಂದು ಸ್ಪೈಸೋ ಅಥವಾ ಅದಕ್ಕೊಂದು ಈರುಳ್ಳಿಯೋ ಇನ್ನೊಂದೋ ಅದಕ್ಕೇನೋ ಒಂದು ಪದಾರ್ಥವನ್ನು ಹಾಕಿ, ಒಂದು ಹುಣಸೆ ಹುಳಿಯೋ ಇನ್ನೊಂದು ಹಾಕಿ, ನಾವು ಓಟೆ ಹುಳಿಯೋ ಯಾವುದೋ ಹಾಕಿ ಅದಕ್ಕೊಂದು ರುಚಿ ಕಟ್ಟುವಂಥದ್ದು ಇದೆ ಅಡುಗೆಯಲ್ಲಿ ಒಂದು ಸದ್ಯ ಇದೆ. ಅದು ಕೃತಕವಾಗಿ ಒಂದು ತಯಾರಿಸಿದ ರಾಸಾಯನಿಕಗಳಿಂದ ನಾವು ರುಚಿಯನ್ನು ಕಟ್ಟೋದು ಸಾಮಾನ್ಯ ಜ್ಞಾನಕ್ಕೆ ಇದು ಸರಿ ಇಲ್ಲ ಅಂತ ಕಾಣ್ತದೆ.
ಓಕೆ. ಚೈನೀಸ್ ಆಹಾರಗಳಲ್ಲಿ ಮಾತ್ರ MSG ಕಂಡು ಬರುತ್ತಾ ಅಥವಾ ಥೈ ಆಹಾರಗಳಿರ್ಬೋದು, ಇವಾಗ ನಮಗೆ ಇಟಾಲಿಯನ್ ಫುಡ್ ಅಂತೆಲ್ಲ ಸಿಗುತ್ತೆ, ಅದರಲ್ಲೂ ಕೂಡ ಇದಿರತ್ತಾ ಹೇಗೆ?
ವೆಸ್ಟರ್ನ್ ಇಲ್ಲ, ಕಾಂಟಿನೆಂಟಲಲ್ಲಿ MSGಯನ್ನು ಹಾಕಲ್ಲ.
ಓಕೆ.
ಈ ಓರಿಯೆಂಟಲ್ಲೇ ಜಾಪನೀಸಿಂದ ಶುರುವಾದರೂ ಕೂಡ ಅದೊಂಥರ ಚೈನೀಸ್ ಸಿಂಡ್ರೋಮ್ ಅಂತ ಹೇಳ್ತಾರಲ್ಲ, ರೆಸ್ಟೋರೆಂಟ್ ಸಿಂಡ್ರೋಮ್, ಹೌದು, ಚೈನೀಸ್ ರೆಸ್ಟೋರೆಂಟ್ ಸಿಂಡ್ರೋಮ್ ಆಗಿ ಅದನ್ನು ಗುರುತಿಸೋದು ಜಗತ್ತೆಲ್ಲ.
ಚೈನೀಸ್ ರೆಸ್ಟೋರೆಂಟ್ ಸಿಂಡ್ರೋಮ್ ಅಂತ ಕರೀತಾರೆ.
ಯಾಕಂದ್ರೆ ಆಸ್ಟ್ರೇಲಿಯಾದಲ್ಲಿ ಯಾರೋ ಚೈನೀಸ್ ಊಟ ಮಾಡಿದಾಗ ಎದೆ ಬಡಿತ ಜಾಸ್ತಿ ಆಗಿ, ವಾಮಿಟಿಂಗ್ ಆಗಿ, ಆಮೇಲೆ ತಲೆನೋವು ಜಾಸ್ತಿ ಆಗಿ, ಆಮೇಲೆ ಸ್ವಲ್ಪ ರ್ಯಾಷಸ್ ಬರುವಂಥದ್ದು, ಹಾಟ್ ಫ್ಲೈ ಇದು ಎಲ್ಲ ಬರ್ತಕ್ಕಂಥದ್ದು ಸಮಸ್ಯೆ ಇದೆ.
ಹೌದು, ವಾಮಿಟಿಂಗ್ ಆಯಿತು ಅಂತಾರೆ. ಎಸ್.
ಹಾಗಾಗಿ ಅಲ್ಲಿ ಇದನ್ನು ಕಂಡುಹಿಡಿದಿದ್ದರಿಂದ ಚೈನೀಸ್ ಹೋಟೆಲ್ಗಳಲ್ಲಿ ಇದು ಫಸ್ಟು ಬೆಳಕಿಗೆ ಬಂದಿದ್ದರಿಂದ ಆ ಹೆಸರು ಅದು ಕಂಡುಕೊಂಡ್ಬಿಡ್ತು.
ಓಕೆ, Chinese restaurant syndrome ಅಂತ.
Chinese restaurant syndrome ಅಂತ ಹೇಳಿ. ಆದರೆ ಇದಕ್ಕೆ ಪ್ರೂವನ್ ಹೀಗೆ ಅದು ಕೆಲವುದು ಪ್ರೂವ್ ಮಾಡೋದು ಕಷ್ಟ. ಯಾಕಂದರೆ ಇದರಿಂದನೇ ಒಂದು ಒಂದು ಆಹಾರ ಪದಾರ್ಥದಲ್ಲಿ ಸಾವಿರಾರು ರಾಸಾಯನಿಕಗಳಿರ್ತವೆ. ಯಾವುದಾಯ್ತು, ಹೇಗಾಯಿತು, ಯಾರಿಗಾಯಿತು, ಅಭ್ಯಾಸ ಇರೋರಿಗಾಯ್ತಾ, ಅಭ್ಯಾಸ ಇಲ್ದೋರಿಗಾಯ್ತಾ, ಏನಾಯ್ತು, ಇವೆಲ್ಲ ಕೆಲವು ಸಮಸ್ಯೆಗಳು, ಪ್ರಶ್ನೆಗಳು ಇನ್ನೂ ಉಳ್ಕೊಳ್ತವೆ. ಆದರೂ ಕಾಮನ್ ಸೆನ್ಸಿಗೆ ನಮಗೇನು ಅನಿಸ್ತದೆ, ಈ ಕೃತಕವಾಗಿ ತಯಾರಿಸಲ್ಪಟ್ಟ ಸ್ವಾಭಾವಿಕವಾಗಿ ಸಿಗುವಂಥದ್ದನ್ನು ಕೃತಕವಾಗಿ ಯಾಕೆ ನಾವು ಮಾಡಬೇಕು? ಕೃತಕವಾಗಿ ಮಾಡಿಯೂ ಕೂಡ ಇಷ್ಟಿಷ್ಟು ಪ್ರಮಾಣದಲ್ಲಿ ಹಾಕಿ ಈಗೇನಾಗಿದೆ ನಮ್ಮಲ್ಲಿ ಒಂದು ಹೇಳ್ತೇನೆ, aginomoto ಅಥವಾ MSG ಅಂತಕ್ಕಂಥದ್ದು ಇದು ಯಾವುದೋ ಒಂದು ಚೈನೀಸ್ ರೆಸ್ಟೋರೆಂಟ್ ಅಲ್ಲ, ನಮ್ಮ ಅಡುಗೆ ಭಟ್ರ ಪಟ್ಟಿ ಲಿಸ್ಟಿಗೆ ಬಂದಿದೆ ಇದು.
ಎಸ್.
ಟೇಸ್ಟ್ ಎನ್ಹಾನ್ಸರ್ ಅಂತ ಹಾಕ್ತಾರೆ.
ಓಕೆ.
ಆಮೇಲೆ ಎಲ್ಲರೂ ಈಗ ಹೆಂಗೆ ಕೇಸರಿ ಬಾತಿಗೆ ಬಣ್ಣ ತಗೊಳ್ತಾರೋ ಅದೇ ಥರ ಇದು ಈ MSGನೂ ಹೋಗಿ ತಗೊಳ್ತಾ ಇದ್ದಾರೆ, ತಗೊಂಡು ಹಾಕ್ತಾ ಇದ್ದಾರೆ. ಆ MSG ಬಗ್ಗೆ ಸ್ವಲ್ಪ ಸಮಸ್ಯೆ ಇದೆ, ಚೈನೀಸ್ ರೆಸ್ಟೋರೆಂಟ್ ಸಿಂಡ್ರೋಮು ಹಾಗೆ ಹೀಗೆ ಅಂತ ಸ್ವಲ್ಪ ಮೀಡಿಯಾದಲ್ಲೆಲ್ಲ ಪ್ರಚಾರ ಆದಮೇಲೆ ಕೆಲವರು ಏನು ಮಾಡಿದರು, ನೋ ಆ್ಯಡೆಡ್ MSG ಅಂತ ಬರೆಯೋಕೆ ಶುರು ಮಾಡಿದರು.
ಹ್ಮ್ ಹ್ಮ್ ಓಕೆ.
ಆದರೆ ಅವ್ರು ಏನು ಮಾಡಿದರು, ಬುದ್ಧಿವಂತಿಕೆ ಉಪಯೋಗಿಸಿದರು.
ಹ್ಮ್
ಈಗ ಫಾರ್ ಎಕ್ಸಾಂಪಲ್ ನೂಡಲ್ಸ್ ಪಾಸ್ಟಾದಲ್ಲಿ MSG ಹಾಕಂಗಿಲ್ಲ, ಈ aginomoto MSG ಹಾಕಂಗಿಲ್ಲ.
ಹ್ಮ್ ಓಕೆ.
ಅದ್ರ ಮೇಲೆ ಅವರು ಹಾಕೋಕ್ಕೂ ಹಾಕಿರ್ತಾರೆ ನೋ MSG added ಅಂತ.
ನೋ MSG ಅಂತ.
ಮೊದಲನೇ ಪ್ರಶ್ನೆ, ಕಾನೂನಿನಲ್ಲಿ ಅವಕಾಶ ಇಲ್ಲದಿದ್ದನ್ನು ನಾವು ಹಾಕಿಲ್ಲ ಅಂತ ಹೇಳಬೇಕಾಗಿಲ್ಲ, ಯಾಕಂದ್ರೆ ನಿಮಗೆ ಅಲೋ ಇಲ್ಲ, ಅಲೋ ಇಲ್ಲ ಅಂದಮೇಲೆ ಅದನ್ನ ಯಾಕೆ ಹಾಕಬೇಕು ಅನ್ನೋ ಪ್ರಶ್ನೆ.
ಅದೇ. ಎಸ್. ಹ್ಮ್ ಹ್ಮ್
ಸಪೋಸ್ ನೀವು ಹಾಕಿಲ್ಲ ಅಂತ ಹೇಳಿದರೆ ಪರ್ಯಾಯ ಆಗಿ ಏನು ಹಾಕಿದ್ದೀರಾ ಅನ್ನೋದನ್ನ ನಾವು ಪ್ರಶ್ನೆ ಮಾಡಬೇಕಾಗುತ್ತೆ, ಮೆನ್ಷನ್ ಅವ್ರು ಮಾಡಲ್ಲ ಅಂತ ಹೇಳಿದರೆ ಪರ್ಯಾಯ MSGಗೆ ಆಲ್ಟರ್ನೇಟಿವ್ ಆಗಿ ಇನ್ನೊಂದು ಕೆಮಿಕಲ್ ಹಾಕಿದೀವಿ ಅಂತ ಅವ್ರು ಹೇಳಲ್ಲ.
ಮೆನ್ಷನ್ ಮಾಡಬೇಕು. ಓಕೆ. ಹ್ಮ್
ನೀವು ಅನೇಕ ಪ್ಯಾಕ್ಗಳನ್ನ ಹೋಗಿ MSGಗೆ ಪರ್ಯಾಯವಾಗಿ ಏನು ಹಾಕ್ತಾರೆ ಗೊತ್ತಾ?
ಹ್ಮ್
ಒಂದು ಈ ಪ್ರೋಟೀನ್ ಏನು ಸಿಗ್ತದಲ್ಲ, ಆ ಪ್ರೋಟೀನ್ನ ಹೈಡ್ರೋಲೈಸ್ ಮಾಡ್ತಾರೆ, ಹೈಡ್ರೋಲೈಸ್ಡ್ ವೆಜಿಟೇಬಲ್ ಪ್ರೋಟೀನ್ ಅಂತ.
ಓಕೆ.
ನೀವು ಎಲ್ಲಿಯಾದರೂ ಪ್ಯಾಕ್ ಮೇಲೆ ಹೈಡ್ರೋಲೈಸ್ಡ್ ವೆಜಿಟೇಬಲ್ ಪ್ರೋಟೀನ್ ಅಂತಿದ್ರೆ ಅದು MSGಯ ಇನ್ನೊಂದು ರೂಪಕ್ಕೆ ಹಾಕಿರೋದು, hydrolysed vegetable protein ಒಂದು.
ಓಕೆ. ಸೊ ಅದು MSGಗಿನ್ನ ಡೇಂಜರಸ್ ಅಂತ.
ಹಾಂ, MSGಗಿಂತ ಡೇಂಜರ್ ಹೇಗಾಗುತ್ತಂತೆ, ಹೈಡ್ರೋಲೈಸ್ಡ್ ವೆಜಿಟೇಬಲ್ ಪ್ರೋಟೀನ್ ಜೊತೆಗೆ ರೈಬೋನ್ಯೂಕ್ಲಿಯೋಟೈಡ್ಸ್ ಅಂತ ಇನ್ನೊಂದು ಕೆಮಿಕಲ್ಸ್ ಹಾಕ್ತಾರೆ.
ಓಕೆ, ಅದು ಕೂಡ ಟೇಸ್ಟ್ ಎನ್ಹಾನ್ಸರ್ ಏನಾ ಸರ್?
ಅದು ಈ MSGಗಿಂತ 4 ಪಟ್ಟು ಜಾಸ್ತಿ ಎನ್ಹಾನ್ಸ್ ಮಾಡುತ್ತೆ, ಜಸ್ಟ್ ಎನ್ಹಾನ್ಸ್ ಮಾಡುತ್ತೆ ಮತ್ತು ಅಡಿಕ್ಷನ್ ಬರುತ್ತೆ.
ಓಕೆ, ಟೇಸ್ಟ್ನ. ಹ್ಮ್
ಹಾಗಾಗಿ ಈಗ ಅನೇಕರು MSGಯನ್ನು ಹಾಕಿಲ್ಲ ಅಂತ ಹೇಳ್ತಿರೋರು ಈ ರೂಟ್ ಉಪಯೋಗಿಸ್ತಿದ್ದಾರೆ.
ಓಕೆ.
ಹೈಡ್ರೋಲೈಸ್ಡ್ ವೆಜಿಟೇಬಲ್ ಹಾಕೋದು, ಹೈಡ್ರೋಲೈಸ್ಡ್ ವೆಜಿಟೇಬಲ್ ಪ್ರೋಟೀನ್ ಅದರಲ್ಲಿ ಏನಿದೆ ರೀ, ಹೈಡ್ರೋಲೈಸ್ ಆಗಿದೆ.
ಹ್ಮ್ ಹ್ಮ್
ಹೈಡ್ರೋಲೈಸ್ ಆಗಿದೆ ಅಂದ್ರೆ ಎಲ್ರಿಗೂ ಅರ್ಥ ಆಗಲ್ಲ, ಏನಿಲ್ಲ, ಆ ಪ್ರೋಟೀನನ್ನು ಒಡೆದು ಕುದಿಸ್ಬಿಟ್ಟು ಆ್ಯಸಿಡ್ಡು ಬೇರೆ ಬೇರೆ ಎನ್ಸೈಮ್ಗೆ ಕುದಿಸ್ಬಿಟ್ಟು ಆ ಪ್ರೋಟೀನ್ ಚೈನ್ ಇರುತ್ತೆ, ಅದನ್ನ ಒಡೆದಿರ್ತಾರೆ, ಆಗ ಗ್ಲೂಟಮೇಟ್ ರಿಲೀಸ್ ಆಗುತ್ತೆ.
ಓಕೆ.
ಆ ಗ್ಲೂಟಮೇಟ್ ರಿಲೀಸ್ ಆಗಿದೆ, ಅದಕ್ಕೋಸ್ಕರ ಕೆಲವರು ಯಾರಾದರೂ ಟೆಸ್ಟ್ ಮಾಡಿ ನಿಮ್ಮಲ್ಲಿ MSG ಇದೆ ಅಂದರೆ MSG ಈರುಳ್ಳಿಯಲ್ಲೂ ಇದೆ, ಅದರಲ್ಲೂ ಇದೆ, ಇದರಲ್ಲಿದೆ ಅಂತ ಹೇಳುವಂಥದ್ದು.
ಹ್ಮ್
ಆದರೆ ಇದು ನಾವು MSG ಬರೋ ಹಾಗೇನೇ ವ್ಯವಹಾರ ಮಾಡಿದೀವಿ ಅಂತ ಹೇಳಲ್ಲ.
ಹ್ಮ್
ಅಂತ ಹೇಳಿದರೆ MSG ಹೊರ ಹೊಮ್ಮೋ ಥರ ಈ ವೆಜಿಟೇಬಲ್ ಪ್ರೋಟೀನನ್ನು ನಾವು ಟ್ರೀಟ್ಮೆಂಟ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಆ ಟ್ರೀಟ್ಮೆಂಟ್ ಮಾಡಿ ಗ್ಲೂಟಮೇಟ್ ಹೊರಗಡೆ ಬರೋ ಹಾಗೆ ಮಾಡಿದ್ದೀವಿ.
ಹ್ಮ್
ಹೊರಗಡೆ ಬಂದಿದ್ದು ಮಾತ್ರ ಅಲ್ಲ, ಈಸ್ಟ್ ಹಾಕ್ತೀವಿ, ಈಸ್ಟಲ್ಲೂ ಗ್ಲೂಟಮೇಟ್ ಇರುತ್ತೆ.
ಆ ಈಸ್ಟ್ ಜೊತೆಗೆ ನಾವು ಈ ನ್ಯೂಕ್ಲಿಯೋಟೈಡ್ ಅಂತ ಹೇಳಿದ್ನಲ್ಲ, ಈ ರಾಸಾಯನಿಕಗಳು ಹಾಕಿ ಆ ಸಮ್ಮಿಶ್ರಣ MSGಗಿಂತ ಹೆಚ್ಚು ಹಾನಿಕಾರಕ.
ಓಕೆ. ಹ್ಮ್.
ಈಗ ನೀವು ಯಾವುದೇ ಹೆಚ್ಚಿನ ನಮ್ಮ ಸಿದ್ಧವಾಗಿರತಕ್ಕಂಥ ನೂಡಲ್ಸು, ಬೇರೆ ಬೇರೆ ಪದಾರ್ಥಗಳನ್ನ ನೀವು ನೋಡಿದರೆ ನೀವು ಈ ರಾಸಾಯನಿಕಗಳನ್ನು ಹಾಕ್ತಾರೆ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಅವರು ಹಾಕಿದರೆ ಹಾಕಿರ್ತಾರೆ ಪರ್ಯಾಯವಾಗಿ ಬೋಲ್ಡಾಗಿ ಒಂದು ಕ್ಲೇಮ್ ಹಾಕ್ತಾರೆ, ನೋ MSG added ಅಂತ.
ಹ್ಮ್.
ಅಷ್ಟು ಬಿಟ್ಟರೆ ಇಲ್ಲ, ಇದಕ್ಕೆ ಪರ್ಯಾಯವಾಗಿ ನಾವು ಇವೆಲ್ಲ ಹಾಕಿದ್ದೀವಿ, ಇವು ಇನ್ನೂ ಹಾನಿಕಾರಕ ಅಂತ ಹೇಳಲ್ಲ.
ಮೆನ್ಷನ್ ಮಾಡಿ.
ಆಮೇಲೆ ಸರ್ಕಾರವು ನಿಯಂತ್ರಣ ಮಾಡ್ತಾ ಇಲ್ಲ.
ಹ್ಮ್. ಎಸ್, ಹೌದು.
ಹಾಗಾಗಿ ಈಗ ನಿಮಗೆ ಎಷ್ಟೋ ಒಂದು ಸರಿ ಈ ಕೇಸ್ಗಳೆಲ್ಲ ಆದಾಗ MSG ಹುಡ್ಕೋಕೆ ಹೋಗೋದು, MSG ಇಲ್ಲ ಗೊತ್ತು, MSG ಇಲ್ಲ ಸೇಫ್ ಅಂತ ಅಲ್ಲ.
ಹ್ಮ್. ಹ್ಮ್. ಓಕೆ.
MSGಗೆ ಪರ್ಯಾಯವಾಗಿ ಹಾಕುವಂಥ ರಾಸಾಯನಿಕಗಳೇನಿದ್ದಾವೆ ಅವೂ ಕೂಡ MSGಗಿಂತ ಹೆಚ್ಚಾಗಿ ಅವು ಸಮಸ್ಯೆಯನ್ನು ಉಂಟು ಮಾಡಬಹುದು.
ಹ್ಮ್. ಹ್ಮ್. ಹ್ಮ್.
ಆದರೆ ಲೀಗಲಿ ಈಗ ಹೆಂಗಂತ ಹೇಳಿದರೆ ಅನೇಕ ಹತ್ತಾರು ವರ್ಷಗಳು ಸಿಗರೆಟ್ಗೂ ಕ್ಯಾನ್ಸರ್ಗೂ ಸಂಬಂಧನೇ ಇಲ್ಲ ಅಂತ ಹೇಳಿ ಸೈಂಟಿಫಿಕ್ ಪೇಪರ್ನ ಅಮೆರಿಕಾದಲ್ಲಿ NIH ಅಂತಾರೆ, ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ Health ಅಂತ, ಅವರು ತೊಗೊಂಡೋಗಿ ಸಾವಿರಗಟ್ಟಲೆ ಪೇಜ್ ಹಾಕ್ತಾಯಿದ್ರು, ನೋಡಿ ರಿಸರ್ಚ್ ಪೇಪರು, ಯಾವ ಸಂಬಂಧವೂ ಇಲ್ಲ, ಯಾವ ಸಂಬಂಧವೂ ಇಲ್ಲ ಅಂತ.
ಹ್ಮ್. ಹ್ಮ್. ಓಕೆ. ಹ್ಮ್. ಹ್ಮ್. ಹ್ಮ್.
ಈ ಕೆಲವುದೆಲ್ಲ ಹೇಳೋಕ್ಕಾಗಲ್ಲ. ಈಗ ನೋಡಿ, ಮೊಬೈಲ್ ರೇಡಿಯೇಷನ್ಗೂ ಕ್ಯಾನ್ಸರ್ಗೂ ಕಾರಣ ಇದೆಯೋ ಇಲ್ಲೋ ಅಂತ ಏನಾದರೂ ಒಂದು ವರದಿ ಬಂದ್ಬಿಟ್ರೆ ಇನ್ನು 100 ವರದಿಯನ್ನು ಮೊಬೈಲ್ ಕಂಪ್ನಿಗಳು ತಂದ್ಬಿಟ್ಟು ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ, ಸೃಷ್ಟಿ ಮಾಡ್ತಾರೆ.
ಹೌದು. ಹ್ಮ್. ಹೌದು, ಸೃಷ್ಟಿ ಮಾಡ್ತಾರೆ. ಹ್ಮ್.
ಹಾಗೆ ಒಂದು ಇದು ಕನ್ಕ್ಲೂಷನ್ ಹೇಳೋಕ್ಕಾಗಲ್ಲ, ಆದರೆ ಒಂದು ಕಾಮನ್ ಸೆನ್ಸಿಗೆ ಅನಿಸುತ್ತೆ, ಪ್ರಕೃತಿದತ್ತವಾಗಿ ಬಂದರೆ ಬರಲಿ, ಸಮಸ್ಯೆ ಇಲ್ಲ.
ಹ್ಮ್. ಹ್ಮ್.
ಅದನ್ನು ನೀವು ಸಿಂಥೆಟಿಕ್ ಆಗಿ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಗೆ ಏನೋ ಇದರ ಲಾಭ ಇದೆ.
ಹ್ಮ್.
ಆಮೇಲೆ ಯಾರು MSGಯನ್ನು ಮನೆ ಮನೆಯಲ್ಲಿ ಹಾಕ್ತಿರಲಿಲ್ಲ ಹಿಂದೆ ಟೇಸ್ಟ್ ಎನ್ಹಾನ್ಸಿಗೆ.
ಹೌದು. ಹ್ಮ್.
ಜಪಾನಲ್ಲಿ ಕೂಡ seaweed ಯೂಸ್ ಮಾಡ್ತಾರೆ.
ಹ್ಮ್.
ಆ seaweed ಅದರದೇ ಆದ ಟೇಸ್ಟ್ ಇದೆ.
ಓಕೆ.
ಅದು ಆ ಒಂದು ಸಮುದ್ರದ ವಾಸನೆ, ಸಮುದ್ರದ ಗಮಲು ಅದೊಂದಿದೆ ಅದಕ್ಕೆ, ಆ seaweedಗಿದೆ.
ಹ್ಮ್. ಹ್ಮ್.
ಅದು ಇಂಟೆನ್ಸ್ ಫ್ಲೇವರ್ ಅದು. ಅಯ್ಯೋ, ಅಂದ್ರೆ ಅಭ್ಯಾಸ ಇಲ್ಲದೆ ಅದನ್ನು ತಿನ್ನೋಕ್ಕಾಗಲ್ಲ.
ಓಕೆ. ಈ MSG content ಆಹಾರಗಳೇನಿದೆ, ಫುಡ್ ಪ್ಯಾಕ್ಗಳು, ಅದ್ರ ಮೇಲೆ ಕಡ್ಡಾಯವಾಗಿ ಅವರು ಮೆನ್ಷನ್ ಮಾಡಲೇಬೇಕು ಅಂತ ಬೇರೆ ಬೇರೆ ದೇಶದಲ್ಲೂ ಹೇಳಿದೆ ಅಂತ ಹೇಳ್ತಾರೆ.
ಮಾಡಬೇಕು. ಎಲ್ಲ ದೇಶಗಳಲ್ಲೂ ಹೇಳ್ತದೆ, ಎಲ್ಲ ದೇಶಗಳಲ್ಲೂ ಹೇಳ್ತದೆ. ಸುಮಾರು ಈಗ ನಮ್ಮಲ್ಲೇ ಹೇಳಿದ್ನಲ್ಲ, ಒಂದು 50 ಆಹಾರಗಳಿಗೆ MSGಯನ್ನು ಹಾಕಕೂಡ್ದು ಅಂತಿದೆ.
ಓಕೆ.
ಇನ್ಕ್ಲೂಡಿಂಗ್ ನಾನು ಹೇಳಿದೆ ನೂಡಲ್ಸ್ ಅಂಡ್ ಪಾಸ್ತಾ ಹಾಕೋ ಹಾಗೆ ಆಗಿದೆ, ಬ್ಯಾನ್ ಆಗಿದೆ, ban ಆಗಿದೆ, not completely.
ಬಟ್ ಅದಿನ್ನೂ ಬ್ಯಾನ್ ಆಗಿಲ್ವಾ ಅಂತ ಸರ್ MSG? Okay, completely it is banned.
ಅದೇ ಇಂತಿಂಥ ಅದ್ರಲ್ಲೇನಾಗಿದೆ, ಅಲ್ಲಿ ನಮ್ಮಲ್ಲಿ ಅಪೆಂಡಿಕ್ಸ್ A and B ಅಂತ ಹೇಳ್ತೀವಿ ನಾವು ಲಿಸ್ಟಲ್ಲಿ, ಫುಡ್ ಅಡಿಟಿವ್ ಲಿಸ್ಟಲ್ಲಿ ಇದೆ. ಆದರೆ ಈ ಅಡಿಟಿವ್ ಅಲೋ ಇದೆ, ಆದರೆ ಇದಕ್ಕೆ ಮಾತ್ರ ಹಾಕಬೇಕು, ಇಷ್ಟರೊಳಗಡೆ ಹಾಕಬೇಕು, ಇದಕ್ಕೆ ಮಾತ್ರ ಹಾಕ್ಬೋದು, ಇಷ್ಟರೊಳಗಡೆ ಹಾಕ್ಬೋದು, ಈ ಥರ ಇದೆ.
Okay.
So ಹಾಗಾಗಿ MSG allowed ಇದೆ, ಆದರೆ ಎಲ್ಲದಕ್ಕೂ ಇಲ್ಲ. ಪಾಸ್ತಾ ನೂಡಲ್ಸಿಗಿಲ್ಲ, ಕೆಲವು ಕಡೆ ಹಾಕ್ಬೋದು ಅಂತಿದ್ದೆ.
Hmm.
ಕಾನೂನಿನಲ್ಲಿ ಇದ್ರೂ ಕೂಡ ಈಗ ನಿಮಗೆ ಪೊಟ್ಯಾಸಿಯಂ ಬ್ರೋಮೈಡ್ ಕಾನೂನಲ್ಲಿ ಇತ್ತು,
Hmm. Hmm.
ಇಲ್ಲ, ಅದು ಏನಕ್ಕಿತ್ತು ಕಾನೂನಿನಲ್ಲಿ? ಬೇಕರಿಗೆ ಪೊಟ್ಯಾಸಿಯಂ ಬ್ರೋಮೇಟ್ ಹಾಕಿದಾಗ ಆ ಪೊಟ್ಯಾಸಿಯಂ ಬ್ರೋಮೇಟು ಬೇಕರಿಯಲ್ಲಿ ಬೇಕಿಂಗ್ ಮಾಡುವಾಗ ಆವಿಯಾಗಿ ಹೋಗ್ತದೆ ಅಂತಿತ್ತು.
ಹ್ಮ್
ಯಾರೋ ಬ್ರೆಡ್ ಟೆಸ್ಟ್ ಮಾಡಿದರು, ಬ್ರೆಡ್ಡಲ್ಲಿ ಇತ್ತು. ಆವಾಗ ಅವ್ರು ಪ್ರಶ್ನೆ ಮಾಡಿದರು, ಅಲ್ಲ ನೀವು ಇದು ಹೊರಗೆ ಹೋಗುತ್ತೆ ಅಂತ ಹಾಕ್ತಿದ್ರಲ್ಲ, ಉಳ್ಕೊಂಡಿದೆಯಲ್ಲ ಅಂತ, ಸಮಸ್ಯೆ ಆಯ್ತಲ್ಲ ಅಂತ.
ಹ್ಮ್
ಹಾಗೆ ಆವಾಗ ಅದನ್ನ ಬ್ಯಾನ್ ಮಾಡಿದರು. ಅಲ್ಲಿವರೆಗೂ ಕಾನೂನು ಪಟ್ಟಿಯಲ್ಲಿತ್ತು. ಹಾಗಾಗಿ ಕೆಲವು ಸಾರಿ ಕಾನೂನಿನಲ್ಲಿ ಇವತ್ತು ಕಾನೂನು ಏನೇನೋ ಕಾನೂನು, ಒಳ್ಳೆ ಕಾನೂನು ಇದೆ, ಕೆಟ್ಟ ಕಾನೂನುಗಳು ಇದ್ದಾವೆ.
ಹ್ಮ್
ಈಗ ಮೊನ್ನೆ ನೋಡಿ, ಈ ಗಾಳಿಪಟ ಬಿಡುವಾಗ ಅದಕ್ಕೊಂದು ಗ್ಲಾಸ್ ರಾಡ್ ನಿಮ್ಗೆ ಗೊತ್ತಿರುತ್ತೆ, ಅದು ಆ ಗ್ಲಾಸ್ ಹಾಕ್ತಾರೆ.
ಹ್ಮ್
ಆ ಗ್ಲಾಸು ಕೋರ್ಟ್ ಬ್ಯಾನ್ ಮಾಡ್ತು.
ಹ್ಮ್
ಯಾವುದು green court, environmental national green tribunal.
ಹ್ಮ್ ಹ್ಮ್
ಯಾಕೆ ಬ್ಯಾನ್ ಮಾಡ್ತು? ಅದು ಗಾಳಿಪಟ ಬಿಡ್ತಾ ಇರ್ತೀರಾ, ಹಕ್ಕಿಗೆ ಹೊಡೆದ್ರೆ ಅದ್ರ ಕುತ್ತಿಗೆ ಕತ್ತರಿಸುತ್ತೆ.
ಹ್ಮ್ ಹೌದು.
ಸೊ ಇಂಥದ್ದಕ್ಕೂ ಕೂಡ ಕೆಲವು ಸಾರಿ ಯಾವುದು ಅಲೋ ಇತ್ತು, ಆದರೆ ಬ್ಯಾನ್ ಮಾಡಬೇಕಾಗುತ್ತೆ.
ಓಕೆ.
ಹಾಗೆ ನನಗೆ ಅಂತ ಹೇಳಿದ್ರೆ ಇದು ಪ್ರಕೃತಿದತ್ತವಾಗಿ ಬಂದರೆ ಯಾವ ಸಮಸ್ಯೆ ಇಲ್ಲ, ಆದರೆ ಕೃತಕವಾಗಿ ನಾವು ಮಾಡಿ ಅದಕ್ಕೊಂದು ಉದ್ದೇಶ ಇದೆ, ರಸ ರುಚಿಯನ್ನು ಕಟ್ಟಬೇಕು ಆರ್ಟಿಫಿಷಿಯಲ್ ಆಗಿ ಅಂತ ಹೇಳೋದು. ರುಚಿ ಬರೀ ಆರ್ಟಿಫಿಷಿಯಲ್ ಆಗಿ ಕಟ್ಟೋದಲ್ಲ, ಅದು ಅಡಿಕ್ಷನ್ ಆಗ್ತದೆ, ಅದರಿಂದ ಅಡ್ಡ ಪರಿಣಾಮಗಳು ಇರ್ತವೆ. ಇದಾಗಲೇ ಅನೇಕ ಈ ಚೈನೀಸ್ ರೆಸ್ಟೋರೆಂಟ್ಸ್ ಥರ ಇರ್ತಕ್ಕಂಥದ್ದು ಇರೋದ್ರಿಂದ ನಾವು ರುಚಿಯನ್ನು ಒಳ್ಳೆಯ ಅಡುಗೆ, ಪ್ರಕೃತಿಯ ದತ್ತವಾಗಿರ್ತಕ್ಕಂಥ ರುಚಿ ರಸ ಅವುಗಳನ್ನೇ ಅನುಭವಿಸಬೇಕು. ಈ ಆರ್ಟಿಫಿಷಿಯಲ್ ನಾವು ಅನೇಕ ಬಾರಿ ಹೇಳಿದೆಲ್ಲ, ಏನೋ ಬಣ್ಣಗಳು ಅಥವಾ ಮೂಗಿಗೊಂದು ಇದು ನಾಲಿಗೆಗೊಂದು, ಈ ಬಣ್ಣಗಳನ್ನು ನಾವು ಕೃತಕವಾಗಿ ಕಟ್ಟಿಕೊಂಡು ನಾವು ಎಂಜಾಯ್ ಮಾಡೋದು ಯಾಕೆ?
ಹ್ಮ್
That's not a real enjoyment.
ಹ್ಮ್ ಹೌದು.
So let our enjoyment be real, real from the real food.
hmm
ಅದು ಅದಕ್ಕೆ ಹೇಳ್ತಾರೆ, ಈ ಯಾವ್ದಾದ್ರು ಈಗ ಪ್ರಕೃತಿಯಲ್ಲಿ ಇಲ್ಲದೆ ಇರೋ ಹೆಸರುಗಳನ್ನು ಕೇಳಿದರೆ ದೂರ ಇರಿ ಅಂತ ಹೇಳ್ತಕ್ಕಂಥದ್ದು.
ಹ್ಮ್
ಹಾಗಾಗಿ ನನಗೆ ಅನಿಸೋದು ಈ MSGಯ ದುಷ್ಪರಿಣಾಮ ಸರ್ಕಾರ ಆ ಪಟ್ಟಿಗಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಹಾಕದೇ ಇದ್ರೂ ಕೂಡ ಕಾಮನ್ ಸೆನ್ಸ್ ಆಗಿ ಹೇಳುತ್ತೆ. ಅನೇಕ ವರದಿಗಳು, ಸಿಗ್ನಲ್ಲು, ಸಿಂಪ್ಟಮ್ಸು ಎಲ್ಲ ಇದ್ದಾವೆ.
ಓಕೆ, ಸೊ ಚೈನೀಸ್ ರೆಸ್ಟೋರೆಂಟ್ ಹೋಗಿ ಬಂದವ್ರನ್ನೇ ತುಂಬ ಜನ ನೋಡಿರೋದಾದ್ರೆ, ಸೊ ಅವರಲ್ಲೇ ಈ ಒಂದು ಸಿಂಪ್ಟಮ್ಸ್ಗಳು ಕಾಣಿಸ್ಕೊಂಡಿರುವಂಥದ್ದು immediately after having food at Chinese restaurant.
ಹೌದು ಹೌದು, Correct, ಹೌದು. ಚೈನೀಸ್ ರೆಸ್ಟೋರೆಂಟಲ್ಲಿ ಊಟ ಮಾಡಿದವ್ರಿಗೆ ಇರೋದ್ರಿಂದ, ಅದಕ್ಕೆ ಈ ಥರ ಒಂದು ಲಿಂಕೇಜಸ್ ಇರೋದ್ರಿಂದ ಅದು ಅನೆಕ್ಡೋಟಲ್ ಅಂತಲೇ ಹೇಳೋಕ್ಕಾಗಲ್ಲ. ಒಂಥರ ಕಾಸಲ್ ಅಥವಾ ಕೋರಲೇಷನ್ ಇದೆ. ಕಾಸಲ್ ಅಂತ ಹೇಳೋಕ್ಕಾಗದೇ ಇದ್ರು, ಇದಕ್ಕೆ ಅದು ಒಂದಕ್ಕಾಗದೇ ಇದ್ರು ಒಂದು ಕೋರಲೇಷನ್ ಅಂತ ಹೇಳ್ತಾರೆ. ಕೋರಲೇಷನ್ ಅಂದರೆ ಅಲ್ಲಿ ಹೋದಾಗ ಇಲ್ಲ ಆಗಿದೆ, ಇದು ಏನೋ ಒಂದು ಕಾರಣ ಇದೆ ಅಂತ ಹೇಳಿ ಒಂದು ಕೊರಲೇಟೆಡ್ ಇದಿದೆ.
Hmm
ಕಾಸಲ್ ಫಿಕ್ಸ್ ಆಗದೆ ಇದ್ರು ಕೂಡ ಕೊರಲೇಷನ್ ಫಿಕ್ಸ್ ಆಗಿದೆ, ಕೊರಲೇಷನ್ ಗೊತ್ತಾಗಿದೆ. ಸೊ ಆ ಕೊರಲೇಷನ್ ಅಂತ ಹೇಳಿದ್ರೆ ಹೌದಪ್ಪ ಅಲ್ಲಿ ಹೋದಾಗಲೇ ಯಾಕಾಗ್ತದೆ ಅನ್ನುವ ಒಂದು ಈ ಸೂಚನೆಗಳಿದಾವಲ್ಲ, ಇದು ಇರೋದ್ರಿಂದ. ಮತ್ತೆ ಕಾಮನ್ ಸೆನ್ಸ್, ಕೆಲವು ಸಾರಿ common sense is not so common ಅಂತ ಹೇಳ್ತಾರೆ.
yes.
ಆದರೂ ಕಾಮನ್ ಸೆನ್ಸು ಎಷ್ಟೋ ಬಾರಿ ಸೈನ್ಸಿಗಿಂತ ಚೆನ್ನಾಗಿ ವರ್ಕ್ ಆಗುತ್ತೆ. ಸಿಂಪಲಾಗಿ ಹೇಳೋದು, ನೀವು ಇದು ಯೂಸ್ಲೆಸ್ ಅಂತೀರಾ ಅಂತ ಹೇಳಿದರೆ aginomoto ನ್ಯಾಚುರಲ್ ಆಗಿ ಸಿಗೋದು ಕೂಡ ಇದು ಪ್ರಯೋಜನ ಅಂದರೆ ಯೂಸ್ ಎಸೆನ್ಷಿಯಲ್ ಅಲ್ಲ, ಅವಶ್ಯಕ ಅಲ್ಲ ಅಂತ ಹೇಳ್ತೀರಾ. ಯಾಕೆ ಅವಶ್ಯಕ ಅಲ್ಲ ಅಂದರೆ ದೇಹನೇ ಮಾಡುತ್ತೆ, ಕನ್ವರ್ಟ್ ಮಾಡುತ್ತೆ ಅಂತ.
Hmm ಓಕೆ.
ಅವಶ್ಯಕ ಅಲ್ಲ, ಸರಿ. ಪ್ರಕೃತಿಯಲ್ಲಿ ಹಾಗೇ ಸಿಗುತ್ತೆ, ಸರಿ. ಮತ್ತೆ ಯಾಕೆ ಸಪ್ರೇಟ್ ಮಾಡಿ ಕೃತಕವಾಗಿ ಮಾಡೋದು?
Hmm
ಅವಶ್ಯಕತೆ ಅಲ್ಲ ಅಂತ ಹೇಳ್ತೀರಾ. It's a non essential amino acid.
Yes.
So if it is non essential, why are you making it? ಈ ಕ್ವಶನ್ಸ್ ಕೇಳಿದರೆ there is something wrong ಅಂತ ಗೊತ್ತಾಗ್ಬಿಡ್ತದೆ.
ಹೌದು.
ಸೊ ಹಾಗಾಗಿ use this common sense and try to avoid. ಆಮೇಲೆ ಮನೆಗಂತೂ ತರಬಾರ್ದು ಈ ಟೇಸ್ಟ್ ಎನ್ಹಾನ್ಸರು. ಅಂಗಡಿಗೆ ಹೋಗ್ಬಿಟ್ಟು aginomotoನೋ MSGನೋ ಪಟ್ಟಿಯಲ್ಲಿ ಬರ್ಕೊಂಡು ಬಂದು ಆ ಟೇಸ್ಟ್ ಹಾಕಿ, ಅದು ಕೆಲವು ಸಮಾರಂಭಗಳಿಗೆ, ಮದುವೆ ಮುಂಜಿ ಸಮಾರಂಭಗಳಿಗೆ ಆ ಪಟ್ಟಿಯಲ್ಲಿ MSG ಹಾಕೋದು ಖಂಡಿತ ಒಳ್ಳೆಯದಲ್ಲ. ಮನೆಗೂ ಕೂಡ ಅದು ಒಳ್ಳೆಯದಲ್ಲ. ಬೇರೆ ರೀತಿಯಲ್ಲಿ ರುಚಿಯನ್ನು ಕಟ್ಕೋಬೇಕು ನಾವು.
ಓಕೆ ಸರ್, ಹಾಗೆಯೇ ಇನ್ನು ಚೈನಾದಲ್ಲಿ ನೋಡೋದಾದ್ರೆ ಇದೇ ಪರಿಸ್ಥಿತಿ ಇದೆಯಾ? ಅಲ್ಲಿ ಯಾಕೆ ಅಲ್ಲಿನ ಸರ್ಕಾರ ಎಚ್ಚೆತ್ಕೊಂಡಿಲ್ಲ ಈ ಬಗ್ಗೆ? ಅಲ್ಲೂ ಕೂಡ ಜನರಿಗೆ MSG ಇಂದ ಸಮಸ್ಯೆ ಆಗ್ತಿದ್ಯಾ ಹೇಗೆ ಅಂತ?
ಚೈನಾದಲ್ಲಿ ಅವರು ಈ ನ್ಯಾಚುರಲ್ ಸೋರ್ಸ್ಗಳನ್ನ ಯೂಸ್ ಮಾಡ್ತಾರೆ. ನಾನು ಹೇಳಿದೆ ಅಲ್ಲ ನಿಮಗೆ, ಚೈನಾ ಮತ್ತು ಜಪಾನ್ನಲ್ಲಿ ಯಾವುದು ಯೂಸ್ ಮಾಡ್ತಾರೆ. ಮಾಡಿದರೂ ಕೂಡ ಅವರಿಗೆ ಈ ಟೇಸ್ಟ್ ಎನ್ಹಾನ್ಸರ್ಗೆ ನಿಮಗೆ ನಾನು ಹೇಳಿದೆ ಅಲ್ಲ, ಇದು seaweed ಇರ್ಬೋದು, ಬೇರೆ ಬೇರೆ ಅವರು ಸೀ ಫುಡ್ ತುಂಬ ತಿಂತಾರೆ. ನಿಮಗೆ ಅದು ಕ್ರ್ಯಾಬಿಂದ ಹಿಡಿದು ಶ್ರಿಂಪಿಂದ ಹಿಡಿದಲ್ಲ, ಅಲ್ಲೆಲ್ಲ ಈ ಗ್ಲೂಟಮೇಟ್ ಇರುತ್ತೆ, ಹೆಚ್ಚು ಪ್ರಮಾಣದಲ್ಲಿ ನ್ಯಾಚುರಲ್ ಆಗಿರುತ್ತೆ, ಆ ಟೇಸ್ಟೇ ಅದು ಬರ್ತದೆ.
ಎಸ್, ಹೌದು. ಓಕೆ.
ಸೊ ಹಾಗಾಗಿ ಅವರು ಈ ಕೆಲವ್ರು ಏನು ಗೊತ್ತಾ, ಅಲ್ಲಿ ಮೂಲ ಯೂಸ್ ಮಾಡಿದವರು ತಿಳ್ಕೊಂಡು ಬಿಟ್ಬಿಟ್ಟಿರ್ತಾರೆ, ನಾವು ಶುರು ಮಾಡಿರ್ತೀವಿ. ಯಾವುದೋ ಒಂದು ವೆಸ್ಟರ್ನಲ್ಲಿ ಯಾವುದೋ ಒಂದು ಅಭ್ಯಾಸ, ಅವರೆಲ್ಲ ಸಿಗರೇಟ್ ಬಿಟ್ಟರೆ ನಾವಿಲ್ಲಿ ಶುರು ಮಾಡಿರ್ತೀವಿ. ಯಾವುದೋ ಅವ್ರು ಕೆಟ್ಟದ್ದೊಂದು ಎಲ್ಲೋ ಶುರುವಾಗಿರ್ತದೆ, ಮತ್ತೆ ಇಲ್ಲಿ ಎಲ್ಲೋ ನಾವು ಅವ್ರನ್ನ ಇಮಿಟೇಟ್ ಮಾಡೋ ಥರ ಇಲ್ಲಿ ಕಂಟಿನ್ಯೂ ಆಗ್ತಾ ಇರ್ತದೆ.
ಕಂಟಿನ್ಯೂ ಆಗಿರುತ್ತೆ.
ಹಾಗಾಗಿ ಅಲ್ಲಿ ಚೈನೀಸ್ ಸಿಂಡ್ರೋಮ್ ಇದ್ರೂ ಕೂಡ ಅಲ್ಲಿ ಬೇರೆ ನ್ಯಾಚುರಲ್ ಸೋರ್ಸಸ್ ಇರೋದ್ರಿಂದ ನಮ್ಗನ್ಸುತ್ತೆ ಈಗ ನಮ್ಮ ಕಡೆ ಈ ಭಾರತೀಯರು ಇದನ್ನು ಈ aginomotoಕ್ಕೆ ಅಂಟ್ಕೊಂಡ್ಬಿಟ್ರು. ಮತ್ತು ಪ್ರೋಸೆಸ್ ಫುಡ್ ಎಲ್ಲಿ ಜಾಸ್ತಿ ಬರುತ್ತೋ, ಈಗ ನಿಮಗೆ ಯಾರು ಮನೆಯಲ್ಲಿ ಹಾಕೋದು ಅಲ್ಪ ಸ್ವಲ್ಪ ಇದ್ದರೂ ಕೂಡ ಪ್ರೋಸೆಸ್ ಫುಡ್ಡಲ್ಲಿ ನಿಮಗೆ ಈ ಅಡಿಟಿವ್ಸ್ಗಳನ್ನ ಅದು ಯಾರಿಗೆ ಗೊತ್ತಾಗಿದೆ, ribo nucleotide, hydrolysed vegetable protein, ಇದು ಎರಡರಿಂದ MSG ಬರ್ತದೆ ಅಂತ ಯಾರಿಗೆ ಗೊತ್ತಾಗುತ್ತೆ ಅಲ್ವಾ?
ಹೌದು. ಎಸ್.
ಇದು ಯಾರು ಫುಡ್ ಸೈನ್ಸ್ ಓದ್, ಈಗ ಯಾವುದೋ ಒಂದು ಕೇಸ್ ಆಯ್ತಲ್ಲ ಇಲ್ಲಿ ನಮ್ಮ ನೂಡಲ್ಸ್ ಎಲ್ಲ ಕೇಸ್ ಆಯ್ತಲ್ಲ, ಆವಾಗ ಫುಡ್ ಸೈಂಟಿಸ್ಟ್ಗಳಿಗೂ ಇದು ಅರ್ಥ ಆಗಲಿಲ್ಲ, ಆ ರೆಗ್ಯುಲೇಟರ್ಸ್ಗೂ ಅರ್ಥ ಆಗಲಿಲ್ಲ.
ಓಕೆ.
ಇದನ್ನು ಹಿಡಿಯೋದು ಹೇಗೆ? MSG ಕಾನೂನಿನಲ್ಲಿ ಇಲ್ಲ, MSG ಇದೆ, MSG ಥರ ಇದೆ, ಬೇರೆ ಏನೋ ಇದೆ, ಯಾವುದಿದು ಹೇಗಿರು ತಪ್ಪಿಸ್ಕೊಂಡ್ಬಿಟ್ರು.
ಓಕೆ.
ಸೊ ಹಾಗಾಗಿ ಈ MSGಯ ಕೃತಕವಾಗಿ ಸಪ್ರೇಟಾಗಿ ಸೆಗ್ರಿಗೇಟ್ ಮಾಡಿ ಹಾಕೋದು ಕಾಮನ್ ಸೆನ್ಸಿಗೆ ಅನಿಸುತ್ತೆ. It's not good and there are number of cases to indicating ಅದು that it is not good for health ಅಂತ.
Okay. ಓಕೆ ಸರ್, ಕೊನೆಯದಾಗಿ MSG ಬಗ್ಗೆ ನಮ್ಮ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಹಾಗೆಯೇ ಈ ಚೈನೀಸ್ ಫುಡ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ ಹಾಂ ಅದೇ ಈ ಕೃತಕವಾಗಿ ನಾವೇನಾದರೂ ಒಂದು ರಸ ಮತ್ತು ರುಚಿಯನ್ನು ಕಟ್ಕೊಳ್ಳೋದು ಬೇಡ. ಒಂದು ಸ್ವಾಭಾವಿಕವಾಗಿ ರಸವನ್ನು ಕಟ್ಕೊಳ್ಳೋಣ, ರುಚಿಯನ್ನು ಕಟ್ಕೊಳ್ಳೋಣ. Artificial is artificial. So artificial cannot be, let is be real, original ಆಗಿ ಟೇಸ್ಟ್ ಇದು ಮಾಡಿ. ಇಮಿಟೇಷನ್ ಇದು ಹೇಳ್ತಾರೆ, failure in originality is better than success in imitation ಅಂತ ಬೇಡ. ಹಾಗೆ ಆಮೇಲೆ ಗ್ಲೂಟಮೇಟ್ ನ್ಯಾಚುರಲ್ ಆಗಿ ಬಂದರೆ ಪರವಾಗಿಲ್ಲ. ಈ ಎಲ್ಲ ವಿಷಯಗಳನ್ನು ಗಮನ ಇಟ್ಟಾಗ MSG ಅಥವಾ aginomotoವನ್ನು ನಾವು ಆಹಾರಕ್ಕೆ ಹಾಕದೆ ಹಾಗೆ ಆಹಾರವನ್ನು ಸೇವನೆ ಮಾಡೋದು ಉತ್ತಮ. ಅವಾಯ್ಡ್ ಮಾಡಬೇಕು, ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು. ಮನೆಯಲ್ಲಂತೂ ಬೇಡ. ಹೊರಗಡೆ ಸಿದ್ಧ ಆಹಾರ ಪದಾರ್ಥದಲ್ಲಿ ಈ ಪಟ್ಟಿಯಲ್ಲಿ ರೈಬೋನ್ಯೂಕ್ಲಿಯೋಟೈಡ್ ಅಥವಾ hydrolysed vegetable ಪ್ರೋಟೀನ್ ಅಂತ ಏನಾದರೂ ಕಂಡ್ರೆ ಅದನ್ನು ಅವಾಯ್ಡ್ ಮಾಡೋದೇ ಒಳ್ಳೆಯದು.
ಓಕೆ ಸರಿ, ಕೃತಕವಾಗಿ ರುಚಿ ಹೆಚ್ಚಿಸುವಂತಹ ಪದಾರ್ಥಗಳು MSG ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಯಾವ ರೀತಿ ಸಮಸ್ಯೆಗಳನ್ನ ತಂದೊಡ್ಡುತ್ತೆ, ಅದನ್ನು ಅವಾಯ್ಡ್ ಮಾಡೋದೇ ಉತ್ತಮ ಅಂತ ಹೇಳ್ತಾ ಇದ್ದೀರಾ. ಸೊ ನಾವು ಆದಷ್ಟು ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿ ಸಿಗ್ತಕ್ಕಂತಹ ರುಚಿಗೆ ಮೊರೆ ಹೋಗೋಣ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಧನ್ಯವಾದ ನಿಮಗೆ. ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.